ದಾಂಡೇಲಿಯಲ್ಲಿ ಮುರುಗೋಡು ಗೆಳೆಯರ ಬಳಗದಿಂದ ಶ್ರೀ ಕ್ಷೇತ್ರ ಉಳವಿ ಭಕ್ತರಿಗೆ ಮೂರನೇ ವರ್ಷದ ಅನ್ನದಾಸೋಹ. ಶ್ರೀ ಕ್ಷೇತ್ರ ಉಳವಿಯ ಜಾತ್ರೋತ್ಸವಕ್ಕೆ ಬಂದಿರುವ ಭಕ್ತಾದಿಗಳಿಗೆ ದಾಂಡೇಲಿಯ ಮುರುಗೋಡು ಗೆಳೆಯರ ಬಳಗದ ಆಶ್ರಯದಡಿ ಮೂರನೇ ವರ್ಷದ ಅನ್ನದಾಸೋಹವನ್ನು ಸ್ಥಳೀಯ ಕೋಗಿಲಬನದ ಶ್ರೀ ಮೃತ್ಯುಂಜಯ ಮಠದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶ್ರೀ ಕ್ಷೇತ್ರ ಉಳವಿಗೆ ರಾಜ್ಯದ ವಿವಿಧೆಡೆಗಳಿಂದ ಬರುವ ಭಕ್ತರಿಗೆ ಅವರ ಹಸಿವನ್ನು ನಿವಾರಿಸುವ ನಿಟ್ಟಿನಲ್ಲಿ ದಾಂಡೇಲಿಯ ಮುರುಗೋಡು ಗೆಳೆಯರ ಬಳಗದಿಂದ ಅನ್ನದಾಸೋಹವನ್ನು ಏರ್ಪಡಿಸಲಾಗಿದೆ. ಮುರುಗೋಡು ಗೆಳೆಯರ ಬಳಗದ ನೇತೃತ್ವದಲ್ಲಿ ನಡೆಯುತ್ತಿರುವ ಅನ್ನದಾಸೋಹಕ್ಕೆ ಶ್ರೀ ಮೃತ್ಯುಂಜಯ ಮಠ ಕಮಿಟಿ, ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಕಮಿಟಿ ಮತ್ತು ಬಡ ಕಾನಶಿರಡ, ಕೋಗಿಲಬನ, ದಾಂಡೇಲಿಯ ದಾನಿಗಳು ಈ ಕಾರ್ಯದ ಯಶಸ್ಸಿಗಾಗಿ ಕೈ ಜೋಡಿಸಿದ್ದಾರೆ.
ಲಾಸ್ಟ್ ಆ ಕಡೆ ಹೋಗಬೇಕು.
ಏನು ಅವನ ಬೆನ್ನ ಯಾಕೆ ತೊಳಿತೀನಿ?
ಅಪ್ಪಿ ಬರಬರ ಆಗೈತಲ್ಲ ಪ್ರಸಾದ? ಆ ಬಸವಣ್ಣ.
ರಿಯಾಜ್ ಅಹಮದ್ ಬಲ್ಬನಿ, ಸಾಕಿನ್ ಕೌಲ್ಗರಿ, ಇವರು ಅನ್ನ ದಾಸೋಹಕ್ಕೆ ಒಂದೂರ ಒಂದು ರೂಪಾಯಿ ದೇಣಿಗೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಧನ್ಯವಾದ.
ಎಲ್ಲ ತೆಗಿತೀನಿ.
ಮಡಿವಾಳಪ್ಪ ಉಳವಪ್ಪ ಹಿತ್ತಲಮನಿ, ಸಾಕಿನ್ ಕೌಲ್ಗೆರೆ, ಇವರು ಅನ್ನ ದಾಸೋಹಕ್ಕೆ ನೂರ ಒಂದು ರೂಪಾಯಿ ದೇಣಿಗೆಯನ್ನು ಕೊಟ್ಟಿರ್ತಾರೆ. ಅವರಿಗೆ ಧನ್ಯವಾದಗಳು. ಶ್ರೀ ಮೃತ್ಯುಂಜಯ ಮಠದಲ್ಲಿ ಕಮಿಟಿಯವರು ಹಲವಾರು ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಎಲ್ಲರೂ ಭಕ್ತಾದಿಗಳು ಕೊಟ್ಟ ದೇಣಿಗೆಯಿಂದಲೇ ಎಲ್ಲ ಕಾರ್ಯಕ್ರಮವು ನಡೆಯುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ದೇಣಿಗೆಯನ್ನು ಕೊಟ್ಟು ಅನ್ನ ಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿ.